ಒಂದು ಬ್ರೇಕಿಂಗ್ ಬರ್ತಾ ಇದೆ. ಅಳಗವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿದೆ. ಪ್ರಶ್ನೆ ಮಾಡಿದ ಪತ್ರಕರ್ತನಿಗೆ ಹೆದರಿಕೆ ಹಾಕುತ್ತಿದ್ದಾನಂತೆ ವಸಂತ್ ಕಾಂಬ್ಳೆ. ಸೊ ಬಡವರಿಗೆ ಯಾಕೆ ಇಲ್ಲ ಇಲ್ಲಿ ಉದ್ಯೋಗ ಅವಕಾಶ? ಯಂತ್ರೋಪಕರಣಗಳ ಬಳಕೆ, ಕೆಲಸ ಕೇಳಿದವರಿಗೆ ಇಲ್ಲಿ ಸಿಗುತ್ತೆ ಕೈಯಲ್ಲಿ ಪೊರಕೆ. ಲಕ್ಷಾಂತರ ರೂಪಾಯಿ ಸರ್ಕಾರದ ಹಣ ದುರುಪಯೋಗ, ಕೆಲಸ ಇದೆ ಆದರೆ ದಾಖಲೆ ಇಲ್ಲ. ಈ ಗ್ರಾಮ ಪಂಚಾಯಿತಿಯಲ್ಲಿ ಗುತ್ತಿಗೆದಾರರದೇ ಹವಾ, ಅಧ್ಯಕ್ಷ ಮಾಡಿದ್ದೇ ರಾಜ್ಯಭಾರ. ಸರ್ಕಾರಕ್ಕೆ ಮರಳಿ ಹಣ ಕಟ್ಟಬೇಕು, ಬಡವರಿಗೆ ಉದ್ಯೋಗ ನೀಡಿ ಅಂತ ಹೇಳಿದ ಪತ್ರಕರ್ತ. ಅಳಗವಾಡಿ ಗ್ರಾಮ ಪಂಚಾಯಿತಿಗೂ ವಸಂತ್ ಕಾಂಬ್ಳೆಗೂ ಏನು ಸಂಬಂಧ? ಭ್ರಷ್ಟಾಚಾರದ ದುಡ್ಡಿನಲ್ಲಿ ಈತನಿಗೂ ಪಾಲಿದೆಯೇ? ಯಾಕೆ ಈ ವಸಂತ್ ಕಾಂಬ್ಳೆ ಎಲ್ಲದರಲ್ಲೂ ಮೂಗು ತೋರಿಸುತ್ತಾನೆ? ದೊಡ್ಡವರ ಹೆಸರಿನಲ್ಲಿ ಹೈಫೈ ಜೀವನ ನಡೆಸುತ್ತಿದ್ದಾನೆ ವಸಂತ್ ಕಾಂಬ್ಳೆ. ಇಡೀ ಊರೇ ತಲೆಬಾಗಿ ಕೈ ಮುಗಿಯುತ್ತಿರಬೇಕಾದರೆ ಈತನು ದೊಡ್ಡವರ ಹೆಸರಿನಲ್ಲಿ ಕೆಡಿಸುತ್ತಿರುವುದು ಯಾಕೆ? ಪೊಲೀಸರಿಗೆ ಹೆದರಿಕೆ, ಅಧಿಕಾರಿಗಳಿಗೆ ಬೆದರಿಕೆ, ಈಗ ಪತ್ರಕರ್ತರಿಗೂ ಹೆದರಿಕೆ. ಎಲ್ಲೆಂದರಲ್ಲೂ ದೊಡ್ಡವರ ಹೆಸರು, ಈತನ ರಾಜ್ಯಭಾರ. ಅಷ್ಟಕ್ಕೂ ಅಳಗವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಎಷ್ಟು ಕೋಟಿ ಹಗರಣವಾಗಿದೆ? ಸಂಕ್ಷಿಪ್ತ ಮಾಹಿತಿ Times 24X7 ಬೆಳಗಾವಿಯಲ್ಲಿ.